ರೀ ಬನ್ನಿ ಊಟ ಮಾಡಿ. ಎಲ್ಲಿ ಹೊಂಟೋಗಿದ್ರಿ? ಪತ್ತೆನೇ ಇದ್ದಿದ್ದಿಲ್ಲ ಬೆಳಗ್ಗೆಯಿಂದ.
ಎಲ್ಗಾರೆ ಹೋಯ್ತಿ ನೀನು ಯಾವಳು ಕೇಳಕ್ಕೆ? ಯಾವಳು ನೀನು? ಏ ಲೋಫರ್, ಯಾರು ನೀನು ಕೇಳಕ್ಕೆ ಅಂತ?
ನೋಡು ಪ್ರಮೋದ್, ನೀನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ 3 ವರ್ಷದಿಂದ ನಾನು ಪ್ರೀತಿಸ್ತಿದ್ದು. ಏನೋ ದೊಡ್ಡವರೆಲ್ಲ ಸೇರ್ಕೊಂಡು ಗೊತ್ತೋ ಗೊತ್ತಿಲ್ದಂಗೆ ನಮ್ಮಿಬ್ಬರನ್ನ ಒಂದು ಮಾಡವ್ರೆ. ನಾವು ಇಬ್ಬರು ಚೆನ್ನಾಗಿರ್ಬೇಕು ತಾನೆ ಜೀವನದಲ್ಲಿ. ಯಾಕೆ ಹಿಂಗೆ ಆಡ್ತಾಯಿದ್ದಿ ಪ್ರಮೋದು? ಪ್ಲೀಸ್ ಕಣೋ ಪ್ರಮೋ. ನೋಡು, ನೀನು ನಾನು ಎಷ್ಟು ಇಷ್ಟಪಟ್ಟು ಅದೇ ನಾನು ನಿನ್ನ ಮೇಲೆ ಬಿದ್ದು ಪ್ರೀತಿಸಿದ್ದು. ನಾನು ನೀನೇ ತಾನೇ ನಾನು ಹಿಂದೆ ಬಿದ್ದು ವರ್ಷ ಎಲ್ಲ ಸತಾಯಿಸಿದ ಮೇಲೆ ತಾನೇ ನಾನು ಒಪ್ಕೊಂಡಿದ್ದು. ಅದಾದಮೇಲೆ ನಾವು ಎಷ್ಟು ಪ್ರೀತಿಯಿಂದ ಎಷ್ಟು ಚೆನ್ನಾಗಿದ್ದು, ಏನೋ ದೇವ್ರ ದಯದಿಂದ ಮತ್ತೆ ಒಂದಾದು. ಖುಷಿ ಪಡ್ಬೇಕಲ್ಲ ಪ್ರಮೋ. ಅದು ಬಿಟ್ಟು ಯಾಕೋ ಪ್ರಮೋ ಹಿಂಗೆ ಅಡಿಯ ನೀನು? ಪ್ಲೀಸ್ ಕಣೋ, ಪ್ಲೀಸ್, ನಿಂದ ಅಮ್ಮಯ್ಯ ಅಂತೀನಿ ಕಣೋ ಪ್ರಮೋ. ನನಗೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ ಪ್ರಮೋ. ಸಾರಿ ಪ್ರಮೋ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ನನ್ನ ಪಾಡು ನಾನು ಬಿಟ್ಬಿಟ್ರೆ ಸರಿ, ಇಲ್ದಾರು ಮಾತ್ರ ಬಾ ನಾನು ಸುಮ್ಗಿಮ್ಕೆ ಬಿಡಕ್ಕಿಲ್ಲ ನಿನ್ನ ಹೇಳ್ತೇವೆ ಕೇಳ್ಕೊ. ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರೆ ನಿನಗೆ ಒಳ್ಳೇದು. ನಾನು ಆಯ್ಕಿಲ್ಲ, ನನಗೆ ಇಷ್ಟ ಇಲ್ಲ ಅಂತ ಹೇಳಿಲ್ವಾ ಯಾಕೆ? ಹಾಂ, ಹೆಂಗೆ ಅದು ಯಾವ ಥರ ಕಲೆಕ್ಷನ್ ಆಯ್ತು ಅಂತ ಗೊತ್ತಾಗಲಿ, ಆಮೇಲೆ ಹೇಳ್ತೀನಿ. ನಮ್ಮ ಮನೆಯವರು ಅಷ್ಟು ಹಠ ಮಾಡ್ಕೊಂಡು ನಿನ್ನೆ ಮದುವೆ ಮಾಡ್ಕೋಬೇಕು ಅಂತ ಯಾಕೆ ಮಾಡ್ಕೊಂಡ್ರು ಏನು ಅಂತ ನನಗೆ ಇನ್ನೂ ಒಳರ್ಮ ಗೊತ್ತಾಗಿಲ್ಲ. ಗೊತ್ತಾಗಲಿ ಆಮೇಲೆ ಇರೋದು.
ಅಲ್ಲ ಪ್ರಮೋ, ಹೆಂಗಾರೆ ಅಲ್ಲಿ ನಾವಿಬ್ರು ಪ್ರೀತಿಸಿದ ಈಗ ಒಂದಾಗಿದ್ದೀವಿ, ಅದರಲ್ಲಿ ಏನು? ಅದ್ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಸರಿ ಆಯಿತು ಬಿಡು ಪ್ರಮೋ, ಸಾರಿ ಕಣೋ, ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ಸಂಸ್ಬಿಡು ನನ್ನ. ಇನ್ನು ಮುಂದೆ ಇವೆಲ್ಲ ಇಟ್ಕೊಳ್ಳೋದು ಬೇಡ, ಇನ್ಮೇಲೆ ಚೆನ್ನಾಗಿರೋದ ಪ್ರಮೋ. ಮಾತು ಕೇಳು ಪ್ರಮೋ, ಆಗಿದ್ದಾಯ್ತು ಹೋಗಿದ್ದೋಯ್ತು, ನೀನು ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದ ಪ್ರಮೋ. ಸಾರಿ ಪ್ರಮೋ, ನನ್ನಿಂದ ಏನು ತಪ್ಪಾಗಿದೆ ಅದ್ದಾರು ಹೇಳು.
ಏಯ್, ನಿನ್ನ ತಬ್ಬೆ ಬರ್ಸಿ ಕಟ್ಕೊಳಕ್ಕೆ ನನಗೇನು ಹಣೆ ಬರ ಬಂದಿಲ್ಲ, ಕುತ್ಕೊಳ್ಳೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ಯಾರು ರಂಗಣ್ಣನ ಮಗಳು ಮದುವೆ ಆಗಿದ್ರೆ ನೀವು ಎಷ್ಟು ಚೆನ್ನಾಗಿ ಆಸ್ತಿ ಬದುಕೆಲ್ಲ ಸಿಕ್ತಿತ್ತು ಗೊತ್ತಾ? ನಿನ್ನಂತ ಗತ್ ಕೆಟ್ಟೋಳು ಮದುವೆ ಆಗಕ್ಕೆ ನನಗೆ ಹಣೆ ಬರ ಬಂದಿತ್ತದ? ಹಣೆ ಬರನೇ ಹೇಳು, ನಿನ್ನಂತ ಲೋಫರ್ನ ನಾನೇನೆ ಕಟ್ಕೊಳ್ಳಿ.
ಹಾಂ, ಮತ್ತು ಅವತ್ತೇನಕ್ಕೆ ಪ್ರೀತಿಸ್ತೆ ನೀನು? ಹಿಂದೆ ಬಿದ್ದೆ ಪ್ರೀತಿಸ್ಬೇಕು ಅನ್ನೋದೇನಿತ್ತು? ಯಾಕೆ ನಾನು ಹಿಂದೆ ಬಿದ್ದೆ ನೀನು? ನಾನೇನು ಬೇಕು ಬೇಕು ಅಂತ ಕುಣಿತಿದ್ನ? ನನಗೂ ಇಷ್ಟ ಇರಲಿಲ್ಲ ಅಂತ ನಾನು ಇದು ಮಾಡಿದೆ. ನೀನ ತಾನೇ ಹಿಂದೆ ಬಿದ್ದಿದ್ದು. ಹಿಂದೆ ಬಿದ್ದು ಲವ್ ಮಾಡಿಬಿಟ್ಟು ಈಗ ಹಿಂಗೆಲ್ಲ ಮಾತಾಡ್ತೀಯಲ್ಲ. ಥು, ನಿನಗೆ ನಾಚಿಕೆ ಆಗಬೇಕು ನಿನಗೆ. ನೀನು ಅಕ್ಕ ತಂಗಿ ಅಂತ ತುಟ್ಟಿಲ್ವ ನೀನು? ಹಿಂಗೆಲ್ಲ ಮಾತಾಡ್ತೀಯಲ್ಲ.
ಏಯ್ ಲೋಫರ್, ಯಾರು ಹೇಳ್ತಾ ಇದೆಯಾ? ನಮ್ಮ ಅಕ್ಕ ತಂಗಿ ಸುದ್ದಿ ಯಾಕೆ ಮಾತಾಡ್ತಾ ಇದೆಯಲ್ಲ? ಏಯ್ ಲೋಫರ್, ಅಲ್ಲ ಮದುವೆಗಿಂತ ಮುಂಚೆಗೇನೆ ನನ್ನ ಜೊತೆ ಸಂಸಾರ ಮಾಡ್ದೋಳು ನೀನು, ನಾಚಿಕಿಲ್ದನೆಯ? ಥೂ, ನಿಂದೊಂದು ಜನ್ಮನ. ನಾನೇನೋ ಗಂಡಸು ಕಣೆ ಕರೆದೆ, ನೀನು ಹೆಂಗೆ ಬಂದೆ ನೀನು?
ಅಲ್ಲ ಪ್ರಭು, ಏನೋ ನಿನ್ನ ಯಾರಿಗೇನೋ ಏನೋ ಅದು, ನಾನು ಬೇಡ ಬೇಡ ಅಂತ ಎಷ್ಟಿದೆ ಹೇಳು, ನಾನು ಮಾತು ಕೇಳ್ತಾನೆ ಮುಂದುವರ್ದ್ಬಿಟ್ಟು ಹಿಂಗೆಲ್ಲ ನನ್ನ ಮೇಲೆ ಇಲ್ದ ದೂರೆಲ್ಲ ಉರಿಸ್ತಿದ್ಯಲ್ಲ ನೀನು, ಸರಿಯಾ ನೀನು? ಯಾಕೋ ಪ್ರಭು ಹಿಂಗೆ ಆಡ್ತಿದ್ದೀನಿ ನೀನು?
ಏಯ್, ನಿನ್ನ ನಾಟಕ ಎಲ್ಲ ನನ್ನ ಹತ್ರ ಇಟ್ಕೊಬೇಡ, ಹೇಳ್ತೀನಿ ಕೇಳ್ಕೊ. ನನ್ನ ಪಾಲ್ಗೆ ನೀನು ಯಾವ ಹೊತ್ತಿದ್ರು ನೀನು ಹೊರ್ಗಳವಳೆ, ನನ್ನ ಹೆಂಡತಿ ಆಗೋಕ್ಕಾಗಿಲ್ಲ. ನನ್ನ ಮಾತು ಫಿಕ್ಸ್ ಆದ್ಮೇಲೆ ಹೇಳ್ದೆ ಬೇಡ ಬೇಡ, ನನಗೆ ಇಷ್ಟ ಇಲ್ಲ ನೀನು, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆದ್ರು ನೆಮ್ಮದಿ ಇರೋಕ್ಕಿಲ್ಲ ಅಂತ ನಾನು ಹೇಳಿದ್ನ ಹೇಳ್ತಿಲ್ವೋ? ನನ್ನ ಮಾತು ತೆಗ್ದಾಕ್ತಾ ಇಲ್ವ ನೀನು? ನಾನು ಅಷ್ಟೆಲ್ಲ ಹೇಳಿದ್ರು ನನ್ನ ಮಾತಿಗೆ ನೀನು ಬೆಲೆ ಕೊಡ್ನಿಲ್ಲ ಅಂದಮೇಲೆ ನಾನೇ ತಲೆಗೆಡ್ಸ್ಕೋಬೇಕೇನೆ? ನಾನೇ ತಲೆಗೆಡ್ಸ್ಕೋಬೇಕು? ನೀನು ನಮ್ಮ ಅಪ್ಪ ಅಮ್ಮಂಗೆ ಸೊಸೆ ಆಗಿರ್ಬೋದು ಅಷ್ಟೇ, ನನ್ಗೆ ಹೆಂಡತಿ ಆಗಕ್ಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಆಯಿತಾ? ಹೆಂಗಿರ್ಬೇಕು ಹಂಗಿರು ನೀನು, ಜಾಸ್ತಿ ಅತಿಯಾಗಿ ಆಡಕ್ಕೆ ಬರ್ಬೇಡ ನೀನು ನನ್ನ ಜೊತೆ, ಆಯಿತಾ? ಯಾವತ್ತಿದ್ರು ರಂಗಣ್ಣನ ಮಗಳೇ ನಾನು ಮದುವೆ ಆಗೋದು, ನಾನು ಅವಳ ಜೊತೆ ನಾನು ಚೆನ್ನಾಗಿರ್ತೀನಿ, ನೀನು ಕೂಡ ನಾನು ಚೆನ್ನಾಗಿರಕ್ಕಿಲ್ಲ.
ಏನ್ರಿ ಪ್ರಮು ಹಿಂಗೆ ಆಡ್ತಾಯಿದ್ದೀನಿ ನೀನು? ಆಯಿತು ಪ್ರಮು, ನೀನು ಮಾಡಿದ್ದೀನಿ. ಬಡವರಾಗಿ ಹುಟ್ಟಿರೋದೇ ತಪ್ಪ ನಾವು. ಬಡವರಾಗಿ ಹುಟ್ಟಿರೋದೇ ತಪ್ಪ. ನೀನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಹಂಗೆ ಹಿಂಗೆ ಅಂತೆಲ್ಲ ಭರವಸೆ ಕೊಟ್ಬಿಟ್ಟು ಈ ಥರ ಆಡ್ತಾ ಇದೆಯಲ್ಲ ಪ್ರಮು ನೀನು. ಸರಿಯಾ ಪ್ರಮು ನೀನು ಆಡ್ತಿರೋದು?
ನೋಡು, ಸುಮ್ಮನೆ ನನಗೆ ಅತಿಯಾಗಿ ಆಡ್ಬೇಡ, ನೀನು ನನ್ನ ಜೊತೆ ಮಾತಾಡ್ಬೇಡ ಅಷ್ಟೇ ಹೇಳೋದು ನಾನು. ಮಾತು ಕಿತ್ತಾಡಿದ್ರೆ ಸರಿಯಾದ ಕೆಲಸ ಆಗೋಯ್ತವೆ. ಹೆಂಗೋ ಮದುವೆ ಆಗ್ಬಿಟ್ಟೆ, ಹೆಂಗಾರು ಮಾಡಿ ಇವನ್ನ ಒಳಕ ಬಿಡ್ಬೋದು, ಆರಾಮಾಗಿರ್ಬೋದು ರಾಣಿ ಥರ ಅಂತ ಅನ್ಕೊಂಡಿದ್ಯಾ? ಮೊದಲೇ ಗತ್ಕೆಟ್ಟವು, ಏನು ಕಂಡಿದ್ದಿಲ್ಲ. ಈಗ ನೋಡ್ಬಿಟ್ಲಲ್ಲ ಮನೆ ಮಠ ಎಲ್ಲ ನೀವೇ. ಓಹೋ, ಇನ್ನೂ ಹೆಂಗಾರು ಮಾಡಿ ಇವನ್ನ ಹಳ್ಳಕ್ಕೆ ಹಾಕಬಿಡ್ಬೋದು ಅಂತ ಅನ್ಕೊಬಿಟ್ಟಿದ್ಯಾ? ಥೂ, ನಿನ್ನ ಹೆಂಡ್ತಿ ಅಂತ ನಾನು ಯಾವತ್ತೂ ಮಕ್ಕ ನೋಡೋಕ್ಕಿಲ್ಲ. ನಾನು ಸಾಯ ಗಂಟ್ಲುವೆ. ನಾನು ಬೇಡ ಅಂತಂದ್ರೂ ನನ್ನ ನನ್ನ ಮೇಲೆ ಹಠ ಮಾಡ್ಕೊಂಡು ಮನೆ ಸೇರ್ಕೊಂಡಿದ್ಯಲ್ವಾ? ನೋಡ್ಕೊ, ಇನ್ಮೇಲೆ ನರ್ಕ ನೋಡ್ತೀಯೇ. ಇಲ್ಲಿ ಗಂಟೆ ನರ್ಕ ನೋಡಿದ್ಯೆ, ಇನ್ಮೇಲೆ ಕಾದದ್ ನಿನ್ಗೆ ಮಾರಿ ಹಬ್ಬ, ಮಾರಿ ಹಬ್ಬ. ನೀನು ಯಾವ ಹೊತ್ತು ನನ್ನ ಹೆಂಡತಿ ಯೋಗ್ಯತೆನೇ ಇಲ್ಲ ನಿನಗೆ. ಥೂ.
ಮಗ ಮಗ, ಓ ಓ ಪ್ರಮೋದು ಇದದವ ಯಾವಾಗ ಬಂತು? ಪ್ರಮೋದ್ ಯಾವಾಗ ಬಂದವ ಹೊಲ್ತವಿದ್ದವ?
ಈಗ ಬಂದೆ ಅಜ್ಜಿ.
ಗಾಡಿ ನೋಡ್ತೀವಿ, ಏನೋ ಮಾತಾಡ್ತಿದ್ರೇನೋ. ಸರಿ ಸರಿ, ಮಾತಾಡಿ.
ಓ, ಆ ಥರ ಏನಿಲ್ಲ, ಅದೇನು ಮಾತಾಡಿ.
ಯಾಕವ, ಯಾಕೊಂತಾರ ಅವನಲ್ಲ?
ಮಾಮೂಲಿ ಹೇಳೋದು ಗೊತ್ತಲ್ಲ ಅಜ್ಜಿ ನಿಮಗೆ.
ಇರ್ಲಿ ಇರ್ಲಿ, ಸುಮ್ಕಿರು. ಅಯ್ಯೋ, ಆಡ್ರ ಆಡ್ಕತ್ತಾನ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ ನೀನು. ಅವನು ಆಡ್ರೆ ಆಡ್ಕತ್ತಾನೆ, ಯಾವತ್ತಕ್ಕೂ ಟೆನ್ಷನ್ ತಕೋಬೇಡ ನೀನು. ಮೊದ್ಲಂಗೆ ಆಡ್ತಾನೆ, ಆಮೇಲೆ ಸರಿ ಆಯ್ತದೆ ಅಲ್ಲವ, ಸುಮ್ಕಿರು.
ಏನು ಸರಿ ಆಯ್ತದ ಏನೋ ಅಜ್ಜಿ. ನಾನು ಯಾಕಾರು ಮದುವೆ ಅನ್ನೋ ಮಾತಾಡೋ ಮಾತ್ಗಳು ಕೇಳಿಸ್ಕೊಂಡ್ರೆ ಯಾಕಾರು ಮದುವೆ ಅನ್ನೋ ಅನ್ಸ್ಬಿಟ್ಟದೆ.
ಅಯ್ಯೋ, ಯಾಕೆ? ನನಗೂ ಗೊತ್ತಾಯ್ತು, ಅರ್ಚಾಡ್ತಿದ್ನಲ್ಲ, ಆಚೆ ಕೇಳಿಸ್ತಿತ್ತು. ಅದಕ್ಕೆ ನಾನು ಸುಮ್ಮನೆ ಅಡ್ಗೆನಾಗ್ಲಿ ಅಂತ ಬಂದೆ ಕತ್ತೆ. ಸುಮ್ಮನಿರವ, ಸುಮ್ಮನಿರ, ಆಯ್ತು, ಬೇಜಾರು ಮಾಡ್ಕೋಬೇಡ. ಇನ್ನೇನು ಮಾಡಿಯೇ? ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ. ನಾಲ್ಕು ದಿವಸ ಹಂಗೆ ಆಡ್ಕತ್ತಾನೆ, ಹಿಂಗೆ ಬೇಡ ಅಂದ್ರು ಒಪ್ಕೊಂಡು ಮದುವೆ ಆದ್ಲಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಅವನಿಗೆ ಮನ್ಸಲ್ಲಿ ಕೋಪ ಅದೇ. ಎಷ್ಟು ದಿವಸ ಕೋಪ ಮಡಿಕಂದನು? ನಾಲ್ಕು ದಿವಸ ಹಂಗೆ ಆಡ್ಕತ್ತಾನೆ, ಆಮೇಲೆ ತಣ್ಣಗೆ ತೆಪ್ಪ ಆಯ್ತಂತಾನೆ. ಸುಮ್ಮನಿರು ನೀನು, ಯಾಕೆ ತಲೆಗೆಡ್ಸ್ಕೊಂಡು?
ಏನು ಅಜ್ಜಿ, ನನ್ನ ಹಣೆ ಬರುವೆ ಸರಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ.
ಆಯ್ತು, ಸುಮ್ಮನಿರು. ಅದಕ್ಕೆಲ್ಲ ಯಾಕವ ಬೇಜಾರು ಮಾಡ್ಕೊಂಡು? ಬೇಜಾರು ಮಾಡ್ಕೋಬೇಡ, ಸುಮ್ಕಿರು.
ಏನು ಅಜ್ಜಿ, ಬರೀ ಕಷ್ಟನೇ ಕಣಜ್ಜಿ. ಯಾವತ್ತು ಹೆಣ್ಮಕ್ಳು ದುಡ್ಕಿ ತಪ್ಪು ಮಾಡ್ಕೊಂಡ್ರೆ, ಒಂದ್ಸರಿ ತಪ್ಪು ಸಿಕ್ಕಾಕೊಂಡ್ರೆ ನರ್ಕನೇ ನೋಡ್ಬೇಕಾಯ್ತದೆ.
ಏನು ಮಾಡಿಯವ್ವ, ಬುದ್ಧಿ ಕಮ್ಮಿ, ತಿಳುವಳಿಕೆ ಕಮ್ಮಿ, ವಯಸ್ಸು ಏನೋ ದುಡುಕ್ಬಿಟ್ಟೆ, ಇನ್ನೇನು ಮಾಡಿಯೇ? ಸುಮ್ಮನಿರು, ಆಯ್ತು, ಎಲ್ಲ ಸರಿ ಆಯ್ತು, ಸುಮ್ಕಿಲ್ಲ. ಬಾ, ನಾಷ್ಟ ಮಾಡು ಬಾ. ಅವೆಲ್ಲ ಮನ್ಸ್ಕಾಕಬೇಡ ನೀನು, ಬಾ ಬಾ ಬಾ.
ಸರಿ ಅಜ್ಜಿ, ಆಯಿತು.
ಅಜ್ಜಿ.
ಅದಕ್ಕಪ್ಪ, ಅದಕ್ಕೆ ಹರ್ಚಾಡ್ತಿದ್ದಲ್ಲ.
ಹಾಂ, ಆ ಥರ ಏನಿಲ್ಲ ಕಣಜ್ಜಿ.
ವಾಸ್ತಾಗ ಮದ್ವೆ ಆಗದೆ ಹೆಣ್ಣು ಕೂಟ ಚೆನ್ನಾಗಿ ನಗ್ನಗಿತ ಮಾತಾಡ್ಬೇಕು ತಾನೆ. ಅರ್ಚಾಡಾರ ಪಪ್ಪ, ನಿಮ್ಮ ಅವನು ನಿಮ್ಮ ಅಪ್ಪನವೇ ನನ್ನ ಮಗ, ನಾವು ಒಪ್ಪುತ್ತವ ಆಯ್ತಾನೆ, ನಾವು ಒಪ್ಪಿದವ್ರನ್ನ ಚೆನ್ನಾಗಿರ್ತಾರೆ ಅನ್ಕೊಂಡು ಅಷ್ಟು ಆಸೆಯಿಂದ ಮದುವೆ ಮಾಡವ್ರೆ. ಯಾಕೆ ಹಿಂಗೆ ಕೂಗಾಡ್ತಾ ಇದ್ದೀನಿ ನೀನು?
ಅವಳು ಹೇಳಿದ್ಲ.
ಯಾಕೆ ನನ್ನ ಕಿವಿ ಕೆಲ್ಸಕ್ಕಿಲ್ವಾ? ಅವಳು ಮುಂಗಡೆ ಕೇಳಿದ್ರೆ ನಿನ್ಗೆ ಬೇಜಾರಾಯ್ತದೆ ಅಂದ್ಬಿಟ್ಟು ನಾನು ಕೇಳಲಿಲ್ಲ. ಹಂಗೆಲ್ಲ ಮಾತಾಡ್ಬಿಡ್ದು ಕಣಪ್ಪ. ಪಪ್ಪ, ಅದ್ಯಾಕೆ ಹಂಗೆಲ್ಲ ಹೊಸ್ದಾಗಿ ಮದುವೆ ಆಗಿದ್ದಿ? ನಗ್ ನಗಿತ ಖುಷಿ ಖುಷಿ ಚೆನ್ನಾಗಿರ್ಬೇಕು ತಾನೆ.
ನನಗೆ ಇಷ್ಟನೇ ಇದ್ದಿತ್ತಿಲ್ಲ ಕಣಜ್ಜಿ. ನಾನು ಹೇಳಿ ಅವತ್ತೇ ನಿಮಗೆ, ನನಗೆ ಇಷ್ಟ ಇಲ್ಲ ನನಗೆ ಅಂತವ.
ಅಯ್ಯೋ, ಇಷ್ಟ ಇರಲಿ ಕಷ್ಟ ಇರಲಿ, ಆ ದೇವ್ರ ಇಚ್ಛೆ, ಆ ಭಗವಂತನ ಇಚ್ಛೆ ಯಾರು ತಪ್ಪಿಸ್ಕೊಳಕ್ಕಾದದ್ದು? ಅದಕ್ಕೆ ಸುಮ್ಮನಿರು, ಆಯ್ತು. ಈಗ ಏನಾಗಿದೆ? ಹುಡುಗಿ ಚಂದಾಗದಲ್ಲ.
ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲ ಕಣಜ್ಜಿ ನಿಜವಾಗ್ಲೂ. ನನ್ನ ಭಾವನೆಗಳಿಗೆ ನಮ್ಮ ಮನೇಲಿ ಬೆಲೆ ಇಲ್ದಂಗೆ ಮಾಡ್ಬಿಟ್ರು ಕಂದ್ಬಿಡು. ಥೂ, ನನಗೆ ಸಖತ್ ಬೇಜಾರಾಯ್ತದೆ. ನಮ್ಮ ಅಪ್ಪ ಅಮ್ಮ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು, ಅವ್ರ ಮಾತುಗಳು ಕೇಳ್ತೀವಿ ಅಂದ್ಬಿಟ್ಟು ಅವರು ಅವ್ರ ಇಷ್ಟ ಬಂದಂಗೆ ತೀರ್ಮಾನ ತಗೊಬಿಟ್ರು ಕಂದ್ಬಿಡಿ.
ಏನೇನು ತೊಂದರೆ? ಸುಮ್ಮನಿರು, ಆಯ್ತು. ನೋಡು, ಗುಣ ಮನ್ವಾಗದೆ ನೋಡಕ್ವೆ. ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊಂಡಿ ಮಗ ನೀನು?
ಚೆನ್ನಾಗಿ ನಗ್ನಗಿತಾ ಇರು. ಈಗ ಅವನಿಗೂ ಅಪ್ಪನಿಗೂ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೊಳಕ್ಕಿಲ್ಲ ಹೇಳು. ಹಂಗೆಲ್ಲ ಬೇಜಾರು ಮಾಡಾರ? ಗಂಡು ಹೊರ್ತು ಚೆನ್ನಾಗಿರ್ಬೇಕು ತಾನೆ.
ನನಗೆ ನೋಡಿ ಮಕ ನೋಡಿದ್ರೆ ಯಾವ ಚೆನ್ನಾಗಿರ್ಬೇಕು ಅಂತ ಅನ್ಸಕ್ಕಿಲ್ಲ ನನಗೆ. ಏನಾರು ಮಾಡ್ಕೊಳ್ಳಿ ಬಿಡಿ. ನಮ್ಮ ಅಪ್ಪ ಅಮ್ಮ ನನಗೆ ನಮಗಿಂತವ ಅವ್ರ ಕಂಡವನ ಮೇಲೆ ವಿಶ್ವಾಸ ಜಾಸ್ತಿ. ಬೇಡ ಬೇಡ ಅಂದ್ರೂ ಮಾಡಿಬಿಟ್ರು ಇವತ್ತು. ನನಗೆ ಎಷ್ಟು ನರ್ಕ ಆಯ್ತದೆ ಹೇಳಿ.
ಅಯ್ಯೋ ಸರಿ ಕಂತ ಹೋಗ್ ಮಗ. ಏನಾಗಿದ್ದಪ್ಪ? ಯಾಕೆ ಹೆಣ್ಣು ಚೆನ್ನಾಗಿಲ್ವಾ? ನೋಡಕ್ ಚೆನ್ನಾಗಿಲ್ವೋ? ಏನಾಗಿದ್ದಾಳು? ಯಾಕೆ ಹಿಂಗೆ ಆಡ್ತಾ ಇದೀ ನೀನು? ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ಕೊಂಡು ಒಪ್ಕೊಂಡು ಇರೋದು ಕಲಿ ನೀನು. ದಡ್ಡಂಗೆ ಆಡ್ಬಿಡ ನೀನು. ಅಲ್ಲ ಕಣ್ ಮಗ, ಹಣೆ ಬರದಲ್ಲಿ ಇರೋದನ್ನ ತಪ್ಪಿಸ್ಕೊಳಕ್ಕದ ಏನೋ ದೇವರು ಹಣೆಲ್ಲ ಅವಳು ನೀನು ಎರ್ತಿ ಅನ್ನೋದು ಬರ್ತಿತ್ತು, ಅದನ್ನೇ ಯಾರ ಕೈಲಿ ತಪ್ಪಿಸ್ಕೊಳಕ್ಕಾದದು ಹೇಳು? ಒಳ್ಳೆ ದಡ್ಡಿ ದಡ್ಡ ದಡ್ಡಂಗೆ ಆಡ್ತೀಯಲ್ಲ.
ಏನಾರೇ ಅಲ್ಲಿ ನನಗಂತೂ ಇಷ್ಟ ಇಲ್ಲ ಕಣಜ್ಜಿ ಅವಳು. ಅವಳ ಮಕ ನೋಡ್ರೆ ನಂಗೆ ಮೈಯೆಲ್ಲ ಉರಿತದೆ. ನಾನು ಅಜ್ಜಿ ನಿನ್ನ ಕುಟ್ಟಿ ಹೇಳ್ಕೊಳಕೇನೋ ಫೋನ್ ಮಾಡಿ ಹೇಳ್ದೆ ಅವಳಿಗೆ, ನನ್ನ ಕಣ್ಣು ನಿನ್ನ ಕಂಡ್ರೆ ಇಷ್ಟ ಇಲ್ಲ ನನಗೆ, ಒಪ್ಪಿಲ್ಲ ನಾನು, ಒಪ್ಕೊಂಡು ಮದುವೆ ಬಿಡ ಅಂತ. ಹಂಗಿದ್ರು ಅವಳು ಹೇಳ್ಬೋದಾಗಿತ್ತಾನೆ ಇಷ್ಟ ಇಲ್ಲ ಅಂದ್ಬಿಟ್ಟು.
ನೀನೇ ಹೇಳುವೆ ನಿಮ್ಮ ಮನೇಲಿ, ನಿನಗೆ ಹೇಳಕ್ಕಾಯ್ತಿತ್ತಿಲ್ವಾ?
ನಾನು ಅಪ್ಪ ಅಮ್ಮ ಬೇಜಾರು ಮಾಡ್ಕೊತಾರೆ ಅನ್ಕೊಂಡು ಸುಮ್ಮನೆ ಅದೇ. ಪಾಪ ಅವ್ರಿಗೆ ಬೇಜಾರು ಮಾಡ್ಬೇಕಲ್ಲ ಅಂದ್ಬಿಟ್ಟು ಹಿಂಗೆ ನಮ್ಮ ಒಳ್ಳೆತನದಲ್ಲಿ ಒಳ್ಳೆತನ ಎಲ್ಲ ದುರುಪಯೋಗ ಪಡಿಸ್ಕೊಳ್ಳೋದು. ನಮ್ಮ ಅಪ್ಪ ಅಮ್ಮ ಬೇಜಾರು ಮಾಡ್ಕೊತಾರೆ ಅಂದ್ಕೊಂಡು ನಾನು ಸುಮ್ಮನೆ ಅದೇ. ಈಗ ನೋಡಿ ಹಂಗಾಯ್ತು ಅಂದ್ಬಿಟ್ಟು ನನ್ನ ಜೀವನವೇ ಹಾಳಾಯ್ತು.
ಅಯ್ಯೋ ಬಾ, ಏನಿನ್ ಜೀವನ ಯಾರೋ ಹಾಳು ಮಾಡಿಲ್ಲಪ್ಪ, ನೀನಂಗೆ ಅನ್ಕೊಳಕ್ ಹೋಗ್ಬೇಡ. ಬಾ ಬಾ, ಸುಮ್ಮನೆ ನೆಮ್ಮದಿಯಾಗಿ ಅಚ್ಚುಕಟ್ಟಾಗಿರ್ಬೋದು. ಒಳ್ಳೆ ಹುಡುಗಿ, ನೋಡಕ್ಕೂ ಚೆನ್ನಾಗದೆ, ಚೆನ್ನಾಗದೆ, ಸುಮ್ಕಿರು. ಬಡವ್ರ ಮನೆ ಮಕ್ಳಾರು ಒಳ್ಳೆ ಬುದ್ಧಿ ಕಲ್ತವೆ, ತಲೆ ಕೆಡ್ಸ್ಕೊಂಡೀಯ ನೀನು. ಬಾ, ಊಟ ಮಾಡಿ ನಾಷ್ಟ ಮಾಡಿ ಬಾ. ಪಾಪ ವೇಣುಗ್ ಬೇಜಾರು ಮಾಡ್ಬಿಡಕನ್ ಮಗ ಪ್ರಮೋದ.
ಅವಳು ಪಾಡ್ಗಳು ಇರ್ಲಿ ಕಣಜ್ಜಿ, ನನಗೊಳಗೂ ಯಾವುದೇ ಥರ ಸಂಬಂಧನೂ ಇಲ್ಲ. ಸುಮ್ಮನೆ ತಲೆ ಕೆಟ್ಟೋದಂಗೆ ಆಯ್ತದೆ. ಹಂಗಂತ ಅಂದ್ಬಿಟ್ಟು ಅಪ್ಪ ಅಮ್ಮನಿಗೆ ಹೇಳ್ಬಿಟ್ಟಿದ್ರಿ ನೀವು, ಹಂಗಂತ ಅನ್ಬೇಡಿ, ಅವರು ಪಾಪ ಬೇಜಾರು ಮಾಡ್ಕೊತಾರೆ. ನಮ್ಮ ಅಪ್ಪ ಅಮ್ಮನಿಗೋಸ್ಕರ ನಾನು ಒಪ್ಕೊಂಡು ಹೋಗಿದ್ದು ಗೊತ್ತಾ?
ಅಯ್ಯೋ ಒಳ್ಳೆ ಮಗ ಆಗಿರೋದಕ್ಕೆ ಸುಮ್ಕಿರ್ ಮಗ. ಆಯ್ತು ಬಿಡು, ಇನ್ನೇನು ಮಾಡಿ, ಸುಮ್ಕಿರು ಆಯ್ತು, ಬೇಜಾರು ಮಾಡ್ಕೋಬೇಡ, ಸುಮ್ನಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.